ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Hyundai i20 ASTA. ಇದು 2014ನೇ ಮಾಡಲ್, ಥರ್ಡ್ ಓನರ್ ಆಗಿದೆ. ಇದು ಡ್ರೈವನ್ ಆಗಿರೋದು 98,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದು ನೋಡ್ಬೋದು, ಈ ಕಾರು ತುಂಬಾ ಚೆನ್ನಾಗಿ ಕಂಡೀಷನಲ್ಲಿದೆ. ಮತ್ತು ಇದು ಬಂದು ಪೆಟ್ರೋಲ್ ಕಾರ್ ಆಗಿದೆ. ಈ ಒಂದು ಬಾಡಿ ಓವರಾಲ್ ನೋಡೋದಾದರೆ ಎಲ್ಲಿಯೂ ನಿಮಗೆ ಸ್ಕ್ರಾಚ್ ಮತ್ತು ಡೆಂಟು ಕೂಡ ಯಾವುದೇ ರೀತಿಯಾಗಿ ಕಾಣಿಸೋದಿಲ್ಲ. ನೀಟಾಗಿ ವೆಲ್ ಮೇಂಟೈನ್ ಆಗಿ ಒಂದು ಕಾರನ್ನು ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು, ಇದರಲ್ಲಿ ಎಲ್ಲನೂ power steering, power window, central lock system, AC, air bag, power steering ಬರುತ್ತೆ. ಕಂಪನಿ ಫಿಟ್ಟೆಡ್ ಮ್ಯೂಸಿಕ್ ಸಿಸ್ಟಮ್ ಮತ್ತು ಕಂಪನಿ ಫಿಟ್ಟೆಡ್ ಅಲಾಯ್ ವೀಲ್ಸ್ ಕೂಡ ಬರುತ್ತೆ. ನೋಡ್ರಿ, ಈ ಒಂದು ಕಾರನ್ನು ಪರ್ಚೇಸ್ ಮಾಡುವವರು ಇದು ಸಿಗ್ಮಾ ಮೋಟಾರ್ಸಲ್ಲಿದೆ. ಅವರ ನಂಬರನ್ನು ಕೊಟ್ಟಿದ್ದೇನೆ, ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳಿ. ಮತ್ತು ಈ ಒಂದು ಕಾರನ್ನು ತೆಗೆದುಕೊಳ್ಳುವವರು ಎಲ್ಲನೂ ಒಂದು ಟೆಸ್ಟ್ ಡ್ರೈವ್ ಮಾಡಿಕೊಂಡು ಲೈವ್ ಆಗಿ ನೋಡಿ. ಒಳ್ಳೆಯ ಒಂದು ಮೇಂಟೈನ್ ಕಾರ್ ಆಗಿದೆ. ಅಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು 4,80,000 ಹೇಳಿದರೆ ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.